Shivamogga BH road bypass ನಲ್ಲಿ ಭಾರಿ ಬೆಂಕಿ ಅವಘಡ ಈಗ ಸಂಭವಿಸಿದೆ. ನೀವು ಲೈವ್ ನೋಡ್ತಾ ಇದ್ದೀರಿ, ಇದು ಲೈವ್ ನಾವು ತೋರಿಸ್ತಿರ್ತಕ್ಕಂಥದ್ದು. ನೋಡಿ, BH road ಒಂದು ಸ್ಫೋಟದ ಶಬ್ದ ಕೂಡ ಇಲ್ಲಿ ಕೇಳಿಸ್ತಾ ಇದೆ. ಸಿಲಿಂಡರ್ಗಳು ಇರ್ಬೋದು ಅಥವಾ ಟೈರ್ ಬಸ್ಟ್ ಆಗ್ತಾ ಇದೆ, ಏನಂತ ಗೊತ್ತಾಗ್ತಾ ಇಲ್ಲ. ಇದು ಒಂದು ಟ್ರೇಡರ್ಸ್ ಅಂತ ಏನಿದೆ ಈ KR garage ಮತ್ತೆ ಒಂದು ಹಳೆ ಕಾರಿನ ಪಾರ್ಟ್ಸ್ಗಳ ಅಂಗಡಿ ಏನಿದೆ ಅಲ್ಲಿ ಒಂದು ಬೆಂಕಿ ಅವಘಡ ಆಗಿರ್ತಕ್ಕಂಥದ್ದು. ಮುಗಿಲತ್ತ ಆಗಸದೆತ್ತರಕ್ಕೆ ನೋಡಿ ಈ ಬೆಂಕಿಯ ಕೆನ್ನಾಲಿಗೆ ಮತ್ತು ಹೊಗೆ ಆವರಿಸಿಕೊಂಡಿರ್ತಕ್ಕಂಥದ್ದು. ಇಲ್ಲಿ ಸ್ಫೋಟದ ಶಬ್ದ ಕೂಡ ಕೇಳ್ತಾ ಇದೆ. ಮೋಸ್ಟ್ಲಿ ಟೈರು ಏನಾದರೂ ಬಸ್ಟ್ ಆಗ್ತಿರ್ಬೋದು ಅಥವಾ ಏನಂತ ಗೊತ್ತಾಗ್ತಿಲ್ಲ. ಹಳೆ ಕಾರ್ಗಳು ಆ ಜಾಗದಲ್ಲಿ ಇರ್ತಕ್ಕಂಥದ್ದು. ಹಿಂದೆ ಅದರ ಹಿಂಭಾಗದಲ್ಲಿಯೇ ಮನೆಗಳು ಇರ್ತಕ್ಕಂಥದ್ದು. ಜನನಿಬಿಡ ಪ್ರದೇಶ ಇದು. ಸಾಕಷ್ಟು ಈ ಜಾಗದಲ್ಲಿ ನೀವು ನೋಡ್ತಾ ಇದ್ದೀರಿ. BH road ಇದು. ಬೆಂಗಳೂರು ಶಿವಮೊಗ್ಗದಲ್ಲಿ BH road bypass ಅಂತ ನಾವೇನ್ ಕರಿತೀವಿ, ಬೈಪಾಸ್ ಅಲ್ಲಿ ಈ ಒಂದು ಅಗ್ನಿ ಅವಘಡ ಈಗಷ್ಟೇ ಆಗಿರ್ತಕ್ಕಂಥದ್ದು. ಲೈವ್ ನೋಡ್ತಾ ಇದ್ದೀರಿ ನೀವು. ಬಹಳ ದೊಡ್ಡ ಮಟ್ಟಕ್ಕೆ ಬೆಂಕಿಯ ಕೆನ್ನಾಲಿಗೆ ಈಗ ಹರಡ್ತಾ ಇದೆ ನೋಡಿ. ಮುಗಿಲೆತ್ತರಕ್ಕೆ ಅಂದ್ರೆ ಆಗಸದೆತ್ತರಕ್ಕೆ ಈ ಒಂದು ಕೆನ್ನಾಲಿಗೆ ಕ್ಷಣಾರ್ಧದಲ್ಲಿ ಹರಡಿಕೊಂಡಿರ್ತಕ್ಕಂಥದ್ದು. ಜನ ಭಯಭೀತರಾಗಿದ್ದಾರೆ. ಸಾಕಷ್ಟು ಜನ ಇಲ್ಲಿ ನಿಂತಿರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಿ. ಜನ ಸಾಕಷ್ಟು ಒಂದು ಆತಂಕದಲ್ಲಿ ಇರ್ತಕ್ಕಂಥದ್ದು. ಏನಾಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಹತ್ರ ಹೋಗ್ಲಿಕ್ಕೆ ಎಲ್ಲ ಹೆದರ್ತಾ ಇದ್ದಾರೆ. ಶಿವಮೊಗ್ಗದಲ್ಲಿ ಈ ಒಂದು ಬೆಂಕಿ ಅಗ್ನಿ ಅವಘಡ ಈಗಷ್ಟೇ ಬೆಂಕಿ ಕೆನ್ನಾಲಿಗೆ ನೋಡ್ತಿದ್ದಂಗೆ ಬಹಳಷ್ಟು ಒಂದು ಬೆಂಕಿಯ ಕೆನ್ನಾಲಿಗೆ ಹರಡ್ತಾ ಇದೆ. ನೀವು ನೋಡ್ತಾ ಇದ್ದೀರಿ ನೋಡಿ, ಮುಗಿಲೆತ್ತರಕ್ಕೆ ಆಕಾಶದೆತ್ತರಕ್ಕೆ ಈ ಒಂದು ಬೆಂಕಿಯ ಕೆನ್ನಾಲಿಗೆ ಈ ಹೊಗೆಯನ್ನ ನೀವು ನೋಡ್ತಾ ಇದ್ದೀರಿ. ಬಹಳ ದೊಡ್ಡ ಮಟ್ಟಕ್ಕೆ ನಾವು ನೋಡ್ತಾ ಇದ್ದೀವಿ. ಇವಾಗ ಕ್ಷಣಾರ್ಧದಲ್ಲಿ ಬೆಂಕಿ ಹರಡ್ಕೊಡ್ತಾ ಇದೆ, ಕ್ಷಣಾರ್ಧದಲ್ಲಿ ಬೆಂಕಿ ಆವರಿಸ್ಕೊಳ್ತಾ ಇದೆ. ಬಹಳ ದೊಡ್ಡ ಮಟ್ಟದಲ್ಲಿ ಬೆಂಕಿ ಕಾಣಿಸ್ಕೊಳ್ತಾ ಇದೆ. ಸ್ಥಳಕ್ಕೆ ಅಗ್ನಿಶಾಮಕ ದಳದವರು ಈಗಲೂ ಇನ್ನೂ ಯಾರು ಬಂದಿಲ್ಲ. ಸರ್, ಅಗ್ನಿಶಾಮಕ ದಳಕ್ಕೆ ಏನಾದ್ರು ಫೋನ್ ಮಾಡಿದ್ದೀರಾ?
ಯಾರು ಬಂದಿಲ್ಲ.
ಮಾಡಿಲ್ಲ, ಬಂದಿಲ್ಲ.
ಇನ್ನು ಫೋನ್ ಮಾಡಿದ್ದಾರೆ, ಇನ್ನೂ ಬಂದಿಲ್ಲ.
ಫೋನ್ ಮಾಡಿದರೆ ಅಗ್ನಿಶಾಮಕ ದಳದವರಿಗೆ ಈ ಒಂದು ತಿಳಿಸಲಾಗಿದೆ, ಆದರೆ ಇಲ್ಲಿವರೆಗೂ ಅಗ್ನಿಶಾಮಕ ದಳ ಬಂದಿಲ್ಲ. ಇಲ್ಲಿ ಏನಾದರೂ ಸ್ವಲ್ಪ ಒಂದು ಈ ಒಂದು ಯಾಮಾರಿದ್ರು ಕೂಡ ಹಿಂದೆಗಡೆ ಕೇವಲ ಆ ಒಂದು ಈ ಬೆಂಕಿಯ ಕೆನ್ನಾಲಿಗೆ ಏನಿದೆ ಬೆಂಕಿಯನ್ನು ಹರಡ್ಕೊಂಡಿದೆ. ಅದರ ಹಿಂಬದಿಯಲ್ಲಿ ಒಂದು ಜನನಿಬಿಡ ಜನವಸತಿ ಪ್ರದೇಶ, ಮನೆಗಳು ಇರ್ತಕ್ಕಂಥದ್ದು. ಅಕ್ಕಪಕ್ಕದಲ್ಲಿ ಸಾಕಷ್ಟು ನೋಡಿ. ಯಕ್ಷ ಇಲ್ಲಿ ಒಂದು ಪೇಂಟ್ ಅಂಗಡಿ ಕೂಡ ಇದೆ. ಆ ಪೇಂಟ್ ಅಂಗಡಿ ಏನಾದರೂ ಈ ಸ್ವಲ್ಪ ಈ ಒಂದು ಬೆಂಕಿ ಏನಿದೆ ಪೇಂಟ್ ಅಂಗಡಿಗೆ ಏನಾದರೂ ಆ ಒಂದು ಜಾಗಕ್ಕೆ ಆವರಿಸ್ಕೊಂಡ್ರೆ ನಿಜವಾಗ್ಲೂ ಇದು ಈ ಒಂದು ಅವಘಡ ಏನಿದೆ ಯಾರಿಂದಲೂ ಇದನ್ನ ತಪ್ಪಿಸ್ಕೊಳ್ಳೋಕೆ ಆಗ್ತಾ ಇಲ್ಲ.
ಅಂದರ್ ಚಲೇಗಿದೆ ಹಂಗಾರೆ.
ಇದು ನೋಡಿ, ಒಳಗಡೆ ಕೂಡ ಈಗ ನೀವು ನೋಡ್ತಾ ಇದ್ದೀರಿ. ಆ ಜಾಗದಲ್ಲಿ ನೋಡಿ, ಅಲ್ಲಿ ಒಳಗಡೆ ಕಾಣ್ತಿರ್ತಕ್ಕಂಥದ್ದು ಇದು. ನಾನು ಇನ್ನೊಂದು ನಿಮಗೆ ಒಂದು ಭಯಾನಕ ದೃಶ್ಯವನ್ನು ತೋರಿಸ್ತೀನಿ. ನಾನು ನಿಮಗೆ ನೋಡ್ತಾ ಇದ್ದೀರಿ, ಇಲ್ಲಿ ಈ ಒಂದು ಜಾಗದಲ್ಲಿ ಒಂದು ಪೇಂಟ್ ಅಂಗಡಿ ಕೂಡ ಇದೆ ನೋಡಿ. ಈ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಪೇಂಟ್ ಅಂಗಡಿಗೆ ಇನ್ನು ಆ ಒಂದು ಬೆಂಕಿ ಏನಿದೆ ಹರಡ್ಕೊಳ್ಳೋದ್ರಲ್ಲಿ ಏನೋ ಅದೇನು ಜಾಸ್ತಿ ಸಮಯ ಹಿಡಿಯೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಪೇಂಟ್ ಅಂಗಡಿ ಇದೆ, ಇನ್ನು ಪೇಂಟ್ ಅಂಗಡಿಗೆ ಏನಾದರೂ ಬೆಂಕಿ ಈ ಆವರಿಸ್ಕೊಂಡ್ರೆ ನಿಜವಾಗ್ಲೂ ಇದು ಯಾವ ಕಾರಣಕ್ಕೆ ಈ ಬೆಂಕಿಯನ್ನು ತಡಿಲಿಕ್ಕೆ ಸಾಧ್ಯ ಇಲ್ಲ. ಅಗ್ನಿಶಾಮಕ ದಳದವರು ಇನ್ನೂ ಸ್ಥಳಕ್ಕೆ ಆಗಮಿಸಿಲ್ಲ. BH road ನೋಡಿ, BH road Bhadravati, BH road Bhadravati Shivamogga Bhadravati road bypass ಅಲ್ಲಿ ಈ ಬೆಂಕಿ ಅವಘಡ ಸ್ಫೋಟ ಕೇಳ್ತಾ ಇದೆ. ಬಹಳ ದೊಡ್ಡ ಮಟ್ಟದಲ್ಲಿ ಸ್ಫೋಟ ಕೇಳ್ತಾ ಇದೆ. ಸ್ಫೋಟದ ಸದ್ದು ಕೇಳ್ತಾ ಇದೆ. ಜನ ಭಯಭೀತರಾಗಿದ್ದಾರೆ. ಜನ ಈ ಒಂದು ಅಗ್ನಿಯ ಅವಘಡವನ್ನು ನೋಡಿ, ಬೆಂಕಿಯ ಕೆನ್ನಾಲಿಗೆ ನೋಡಿ, ಈ ಸ್ಥಳಕ್ಕೆ ಅಗ್ನಿಶಾಮಕ ದಳ ಬಂದಿದೆ, ಇಲ್ಲ ಆಂಬ್ಯುಲೆನ್ಸ್ ಬರ್ತಾ ಇದೆ ನೋಡಿ. ಜನ ಭಯಭೀತರಾಗಿದ್ದಾರೆ. ಜನ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಸ್ಫೋಟದ ಶಬ್ದ ಕೂಡ ಕೇಳ್ತಾ ಇದೆ ನೋಡಿ. ಬೆಂಕಿ ಯಾವ ಮಟ್ಟಕ್ಕೆ ಆವರಿಸ್ಕೊಂಡಿದೆ ನೋಡಿ ನೀವು.
ನೋಡಿ ನೋಡಿ, ಈಗ ಇದ್ದಕ್ಕಿದ್ದಂಗೆ ಬೆಂಕಿ ಜಾಸ್ತಿ ಆಗ್ತಾ ಇದೆ, ತುಂಬಾ ಜಾಸ್ತಿ ಆಗ್ತಾ ಇದೆ. ಹಿಂದ್ಗಡೆ ಅದ್ರ ಹಿಂಭಾಗದಲ್ಲೇ ಮನೆಗಳಿರ್ತಕ್ಕಂಥದ್ದು, ಅಂದ್ರೆ ಜನವಸತಿ ಪ್ರದೇಶ ಇದೆ. ಈಗ ನೋಡಿ, ಆ ಪೇಂಟ್ ಅಂಗಡಿಯವರು ಕೂಡ ಅದನ್ನ ಮುಂಜಾಗ್ರತಾ ಕ್ರಮವಾಗಿ ಅಲ್ಲಿಂದ ಆ ಜಾಗದಿಂದ ಬರ್ತಾ ಇದ್ದಾರೆ ಹೊರಗಡೆ. ಅಂದ್ರೆ ಇವ್ರಿಗೆ ಇಷ್ಟೊತ್ತು ಗೊತ್ತಾಗಿರ್ಲಿಲ್ವಾ, ಇವರು ಕೂಡ ಒಳಗಿದ್ರು. ನೋಡಿ ಯಾವ ಮಟ್ಟಕ್ಕೆ ಬೆಂಕಿ, ನೋಡಿ ಯಾವ ಮಟ್ಟಕ್ಕೆ ಬಂದಿದೆ ಬೆಂಕಿ. ನಿಜವಾಗ್ಲೂ ಬಹಳ ದೊಡ್ಡ ಬೆಂಕಿಯ ಅನಾಹುತ ಇದು, ಬಹಳ ದೊಡ್ಡ ಅನಾಹುತ. ನೋಡಿ, ಪಕ್ಕದ ಅಂಗಡಿಗೂ ಕೂಡ ನೋಡಿ ಬಂದ್ರು ಈಗಷ್ಟೇ. ಸ್ಫೋಟದ ಶಬ್ದ ಕೇಳ್ತಾ ಇದೆ. ಅಗ್ನಿಶಾಮಕ ದಳದವರು ಬಹಳ ತುರ್ತಾಗಿ ನೋಡಿ ಬಹಳ ವೇಗವಾಗಿ ಒಂದು ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದು. ನಿಜವಾಗ್ಲೂ ಇದೊಂಥರ ಈ ಒಂದು ಅಗ್ನಿಯ ಅವಘಡ ಬಹಳ ದೊಡ್ಡ ಮಟ್ಟದಲ್ಲಿ ಅಗ್ನಿ ಅವಘಡ ಆಗಿರ್ತಕ್ಕಂಥದ್ದು. ನೋಡಿ, ಜನ ಭಯಭೀತರಾಗಿದ್ದಾರೆ, ಆತಂಕದಲ್ಲಿದ್ದಾರೆ. ಈ ಅಗ್ನಿಯ, ಈ ಬೆಂಕಿಯ ಕೆನ್ನಾಲಿಗೆ ಏನಿದೆ ಇಲ್ಲಿವರೆಗೂ ನಮಗೆ, ನಾನೇನು ಸುಮಾರು ಒಂದು 30-40 ಅಡಿ ದೂರದಲ್ಲಿ, ಒಂದು 50 ಅಡಿ ದೂರದಲ್ಲಿ ನಿಂತಿರ್ತಕ್ಕಂಥದ್ದು. ಇಲ್ಲೂ ಕೂಡ ನಮಗೆ ಆ ಬೆಂಕಿಯ ಒಂದು ಶಾಖ ತಡ್ತಾ ಇದೆ. ನೋಡಿ, ಬರ್ತಾ ಬರ್ತಾ ಎಲ್ಲಿಯವರೆಗೆ ಈ ಒಂದು ಅಗ್ನಿಯ ಒಂದು ನೋಡಿ ಬೆಂಕಿಯ ಒಂದು ಇದು ಎಲ್ಲಿಯವರೆಗೆ ಈಗಂತೂ ನೋಡಿ ಬಹಳಷ್ಟು ಜಾಸ್ತಿ ಆಗಿದೆ. ಜನ ನೋಡಿ ಯಾವ ಥರ ಭಯಭೀತರಾಗಿದ್ದಾರೆ ಬಹಳಷ್ಟು ಜನ. ಬಹಳ ದೊಡ್ಡ ಮಟ್ಟದಲ್ಲಿ ಅಗ್ನಿ ಅವಘಡ ಆಗಿರ್ತಕ್ಕಂಥದ್ದು. ನೋಡಿ, ಶಿವಮೊಗ್ಗದ BH ರೋಡಿನಲ್ಲಿ ಈ ಒಂದು ಅಗ್ನಿ ಅವಘಡ ಆಗಿದೆ. ತಾವು ರೈಟ್ ನ್ಯೂಸ್ ಕನ್ನಡ ವಾಹಿನಿಯಲ್ಲಿ ಲೈವ್ ಅನ್ನ ನೋಡ್ತಾ ಇದ್ದೀರಿ. ನೋಡಿ, ಅಗ್ನಿಶಾಮಕ ದಳದವರು ಬಹಳಷ್ಟು ಒಂದು ವೇಗವಾಗಿ ಬಂದು ಕೆಲಸವನ್ನು ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಈ ಜಾಗದಲ್ಲಿ ನೀವು ನೋಡ್ತಾ ಇದ್ದೀರಿ BH road, ಜನ ನಿಂತು ನೋಡ್ತಾ ಇದ್ದಾರೆ. ಸ್ಫೋಟದ ಶಬ್ದ, ಬಹಳಷ್ಟು ಸ್ಫೋಟದ ಶಬ್ದ ಜೋರಾಗಿ ಕೇಳಿಸ್ತಿರ್ತಕ್ಕಂಥದ್ದು. ಪಕ್ಕದಲ್ಲೇ ಒಂದು ಪೇಂಟ್ ಅಂಗಡಿ ಇದೆ. ಆ ಪೇಂಟ್ ಅಂಗಡಿ ಅದರ ಪಕ್ಕದಲ್ಲಿ ಒಂದು ಬ್ಯಾಟ್ರಿ ಅಂಗಡಿ ಕೂಡ ಇದೆ. ಬ್ಯಾಟ್ರಿ ಅಂಗಡಿಯವರು ಕೂಡ ನೋಡಿ ಎಲ್ಲಾ ಸ್ಫೋಟಗೊಳ್ಳುವಂತ ಸಾಮಗ್ರಿಗಳ ಅಂಗಡಿಗಳು ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥದ್ದು. ಜನ ಭಯಭೀತರಾಗಿದ್ದಾರೆ ಸಾಕಷ್ಟು ಜನ. ನೋಡಿ, ಒಂದು ಆ ಬ್ಯಾಟ್ರಿಗಳನ್ನ ಅಲ್ಲಿಂದ ಸ್ಥಳಾಂತರ ಮಾಡ್ತಿರ್ತಕ್ಕಂಥದ್ದು, ಅದು ಒಂದು ಒಳ್ಳೆಯ ಕೆಲಸ, ಉತ್ತಮ ಕೆಲಸ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬ್ಯಾಟ್ರಿಗಳೇನಿದಾವೆ ಬಹಳಷ್ಟು ಬೇಗ ಒಂದು ಇದನ್ನು ಬೆಂಕಿಯನ್ನು ಹಿಡಿಯುವಂಥದ್ದು. ನೋಡಿ ಯಾವ ಮಟ್ಟಕ್ಕೆ ವೀಕ್ಷಕರೇ, ಇದು ಇದು ಟ್ರೇಡರ್ಸ್ ಏನಿದು ಸೆಕೆಂಡ್ ಪಾರ್ಟ್ಸ್ನ ಅಂಗಡಿ ಇದು. ಬೆಂಕಿ ಬಹಳಷ್ಟು ಬೇಗ ಆವರಿಸ್ಕೊಂಡಿದೆ, ಬಹಳ ಬೇಗ. ನೋಡಿ, ಇಡೀ ಅಂಗಡಿ ಸಂಪೂರ್ಣವಾಗಿ ಸುಟ್ಟು ಭಸ್ಮ ಆಗಿರ್ತಕ್ಕಂಥದ್ದು.
ಹಿಂದೆ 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 ಬಂದ್ಬಿಡಿ, ಹಿಂದೆ ಬಂದ್ಬಿಡಿ, ಎಲ್ಲ ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ. ನೋಡಿ ವೀಕ್ಷಕರೇ, ಬಹಳ ಅತಿ ದೊಡ್ಡ ಬೆಂಕಿಯ ಒಂದು ದುರಂತ ಅಂತಾನೆ ಹೇಳ್ಬೋದು ಇದು. ಈಗಷ್ಟೇ ಬೆಳಗಿನ ಜಾವ ಇದ್ದಕ್ಕಿದ್ದಂಗೆ ಈ ಬೆಂಕಿಯ ಕೆನ್ನಾಲಿಗೆ ಇಲ್ಲಿ ಆರಂಭ ಸ್ವಲ್ಪದರಲ್ಲಿ ಆರಂಭ ಆಗಿ ಈಗಷ್ಟೇ ಸಂಪೂರ್ಣವಾಗಿ ಅಂಗಡಿಯನ್ನ ಆಹುತಿ ತೆಗೆದುಕೊಂಡು ಇರ್ತಕ್ಕಂಥದ್ದು. ಪಕ್ಕದಲ್ಲೂ ಕೂಡ ಸಾಕಷ್ಟು ಅಂಗಡಿಗಳಿದ್ದಾವೆ. ಅವರು ಕೂಡ ಮುನ್ನೆಚ್ಚರಿಕಾ ಕ್ರಮವಾಗಿ ಒಂದು ಬ್ಯಾಟ್ರಿಗಳನ್ನು ಸ್ಥಳಾಂತರ ಮಾಡ್ತಿದ್ದಾರೆ. ಈ ಒಂದು ಲೈವ್ ಅನ್ನು ನೀವು ನೋಡ್ತಾ ಇದ್ದೀರಿ. ನೋಡಿ, ಈ ಜಾಗದಲ್ಲಿ ಪೊಲೀಸರು ಕೂಡ ಬಂದಿರತಕ್ಕಂಥದ್ದು. ಬಹಳ ದೊಡ್ಡ ಮಟ್ಟದಲ್ಲಿ ಬಹಳ ದೊಡ್ಡ ಒಂದು ಬೆಂಕಿಯ ಅನಾಹುತ ಅಂತಾನೆ ಹೇಳ್ಬೋದು. ನೋಡಿ, ಜನ ಆತಂಕದಲ್ಲಿ ಈಗ ನೋಡಿ, ನೀರು ಹಾಕಿದ್ಮೇಲೆ ಬೆಂಕಿಯ ಕೆನ್ನಾಲಿಗೆ ಯಾವ ಮಟ್ಟಕ್ಕಿದೆ ನೋಡಿ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಈ ಜಾಗದಲ್ಲಿ ನೋಡಿ, ಪಕ್ಕದಲ್ಲಿ ಬ್ಯಾಟ್ರಿಯ ಅಂಗಡಿ ಏನಿದೆ ಅವರು ಕೂಡ ಬ್ಯಾಟ್ರಿಗಳನ್ನ ಸ್ಥಳಾಂತರ ಮಾಡ್ತಿದ್ದಾರೆ. ಇದು ಬೆಂಕಿ ಕಂಟ್ರೋಲ್ ಆಗುವ ಸಾಧ್ಯತೆಗಳೇನು ಕಾಣ್ತಾ ಇಲ್ಲ. ಆದರೂ ಒಂದು ಕೆಲ ಮಟ್ಟಿಗೆ ನೋಡಿ, ಈ ಬೆಂಕಿ ಈ ಅಂಗಡಿಗೂ ಕೂಡ ಈಗ ಬೆಂಕಿ ಆವರಿಸಿಕೊಂಡಿದೆ ನೋಡಿ. ಇದೊಂದು ಬ್ಯಾಟ್ರಿ ಅಂಗಡಿ, ಇಲ್ಲೂ ಕೂಡ ಆಲ್ರೆಡಿ ಬೆಂಕಿ ಆವರಿಸಿಕೊಂಡಿರ್ತಕ್ಕಂಥದ್ದು ನೋಡಿ. ಓ, ಬ್ಯಾಟ್ರಿ ಅಂಗಡಿ ಕೂಡ ಬೆಂಕಿಗೆ ಆಹುತಿಯಾಗಿದೆ. ಪಕ್ಕದಲ್ಲಿ ಪೇಂಟ್ ಅಂಗಡಿ ಇರ್ತಕ್ಕಂಥದ್ದು, ಅವರು ಕೂಡ ಬಹಳಷ್ಟು ಆತಂಕದಲ್ಲಿದ್ದಾರೆ. ಯಾಕಂದ್ರೆ ಈ ಒಂದು ಪೇಂಟ್ ಅಂಗಡಿಗೆ ಏನಾದರೂ ಬೆಂಕಿ ಆವರಿಸ್ಕೊಂಡ್ರೆ ನಿಜವಾಗ್ಲೂ ಆ ಬೆಂಕಿ ಕಂಟ್ರೋಲ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಜನ ಸೇರ್ಕೊಂಡಿದ್ದಾರೆ. ಶಿವಮೊಗ್ಗದ BH ರಸ್ತೆಯಲ್ಲಿ ಈ ಒಂದು ಅಗ್ನಿ ಅವಘಡ ಆಗಿರ್ತಕ್ಕಂಥದ್ದು ನೋಡಿ. ಮುಗಿಲು ಆಗಸದೆತ್ತರಕ್ಕೆ ನೋಡಿ, ನೀವು ಬೆಂಕಿಯ ಒಂದು ಹೊಗೆಯನ್ನ ನೋಡ್ತಾ ಇದ್ದೀರಿ. ಇಲ್ಲಿ ಬೆಂಕಿ ಏನಕ್ಕೆ ಹತ್ಕೊಂಡಿದೆ ಅಂತ ಇನ್ನೂ ವಿಚಾರ ಗೊತ್ತಾಗ್ಲಿಲ್ಲ. ಆದ್ರೆ ಬೆಂಕಿಯ ಕೆನ್ನಾಲಿಗೆ ಬಹಳಷ್ಟಿದೆ ನೋಡಿ. ನೀವು ನೋಡ್ತಾ ಇದ್ದೀರಿ, ಬೆಂಕಿ ಸಂಪೂರ್ಣವಾಗಿ ಆವರಿಸ್ಕೊಂಡಿದೆ ಅಂಗಡಿಗೆ. ಈಗ ಫೈರ್ ಎಕ್ಸ್ಟಿಂಗ್ವಿಷರ್ ಅನ್ನ ಬಳಸಲಾಗ್ತಾ ಇದೆ. ಇಷ್ಟೊತ್ತು ನೀರನ್ನ ಹಾಕ್ತಾ ಇದ್ರು, ಈಗ ಫೈರ್ ಎಕ್ಸ್ಟಿಂಗ್ವಿಷರ್ ಅನ್ನ ಬಳಸಲಾಗ್ತಾ ಇದೆ. ಒಂದು ಸ್ವಲ್ಪ ಮಟ್ಟದಲ್ಲಿ ತಹಬದಿಗೆ ಬಂದಿದೆ ಅಂತಾನೆ ಹೇಳ್ಬೋದು. ಆದ್ರೆ ಹಿಂಬದಿಯಲ್ಲಿ ಬಹಳಷ್ಟು ಬೆಂಕಿ ಇದೆ.
ನೋಡ್ತಾರೆ ಲೈವ್ the right news ಕನ್ನಡದಲ್ಲಿ ಲೈವ್ ಅನ್ನ ನೋಡ್ತಾ ಇದ್ದೀರಿ. ಬಹಳ ದೊಡ್ಡ ಒಂದು ಬೆಂಕಿಯ ಅವಘಡ ಆಗಿರ್ತಕ್ಕಂಥದ್ದು ಶಿವಮೊಗ್ಗದ BH road, BH ರಸ್ತೆಯಲ್ಲಿ ಬಹಳ ದೊಡ್ಡ ಅವಘಡ ಆಗಿದೆ. ಈಗ ಸದ್ಯ ಬೆಂಕಿ ಎಷ್ಟೇ ಒಂದು ಆರಿಸಿದ್ರು ಕೂಡ ಬೆಂಕಿ ಆರ್ತಾ ಇಲ್ಲ. ಹಿಂಬದಿ ಇನ್ನೂ ಬೆಂಕಿ ಜಾಸ್ತಿನೇ ಆಗ್ತಾ ಇದೆ. ಬೆಂಕಿಯ ಕೆನ್ನಾಲಿಗೆ ಹಾಗೆ ಹರಡ್ಕೊಡ್ತಾ ಇದೆ. ನೋಡಿ, ಈಗ ನಿಮಗೆ ಕ್ಲಿಯರ್ ಆಗಿ ಕಾಣ್ತಾ ಇದೆ ಬೆಂಕಿಯ ಕೆನ್ನಾಲಿಗೆ ಹೇಗಿದೆ ಅಂದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ಬೆಂಕಿ ಹತ್ಕೊಂಡಿರ್ತಕ್ಕಂಥದ್ದು. ಇದು ಕಾರ್ನ ಹಳೆಯ ಸ್ಪೇರ್ ಪಾರ್ಟ್ಸ್ ಏನಿರ್ತವೆ ಅದರ ಒಂದು ಇದು ಅಂಗಡಿ ಇದು. ಸ್ವಲ್ಪ ನೋಡಿ, ಈ ಒಂದು ಬೆಂಕಿಯ ಕೆನ್ನಾಲಿಗೆ ಏನಿದೆ ಇದು ಬಹಳಷ್ಟು ಅವರು ಅಗ್ನಿಶಾಮಕ ದಳದವರು ಎಷ್ಟೇ ಒಂದು ಪ್ರಯತ್ನ ಪಟ್ಟರು ಕೂಡ ಬೆಂಕಿ ಮುಂಭಾಗದಲ್ಲಿ ಆರಿಸಲಿಕ್ಕೆ ಸ್ವಲ್ಪ ಮಟ್ಟಿಗೆ ಆರಿಸಿದ್ದಾರೆ. ಆದರೆ ಹಿಂಭಾಗದಲ್ಲಿ ಬಹಳಷ್ಟು ನೋಡಿ, ಇಲ್ಲೂ ಕೂಡ ನನಗೆ ನಿಲ್ಲಕ್ಕಾಗ್ತಾ ಇಲ್ಲ. ಸುಮಾರು ನಾನೊಂದು 70-80 ಅಡಿ ದೂರದಲ್ಲಿದ್ದೇನೆ, ಇಲ್ಲೂ ಕೂಡ ನನಗೆ ಶಾಖ ತಡ್ತಾ ಇದೆ. ನೋಡಿ, ಅಲ್ಲೂ ಕೂಡ ಇನ್ನೊಂದು ಅಗ್ನಿಶಾಮಕ ದಳದ ಒಂದು ವಾಹನ ಬಂದಿರತಕ್ಕಂಥದ್ದು ಹಿಂಬದಿಯಲ್ಲಿ, ಅವರು ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೋಡಿ, ಇದು ನಾನು ನೋಡಿದಾಗ ಈಗ ನಮಗೆ ಕಾಣಿಸ್ತಾ ಇರೋದು ಇದು ಬೆಂಕಿ ಏನೋ ಒಂದು ತಹಬದಿಗೆ ಬರುವಂತ ಸೂಚನೆಗಳೇನು ಕಾಣ್ತಾ ಇಲ್ಲ. ಯಾಕಂದ್ರೆ ನೋಡಿ, ನೀರು ಖಾಲಿ ಆಗಿದೆ. ಈಗ ಒಂದು ಬಂದಿರತಕ್ಕಂಥ ಅಗ್ನಿಶಾಮಕ ದಳದ ವಾಹನದಲ್ಲಿ ನೀರು ಖಾಲಿ ಆಗಿದೆ. ನೋಡಿ, ಯಾವ ಕಾರಣಕ್ಕೂ ಇದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಮತ್ತೆ ಅದೇ ತರದ ಒಂದು ಇದು ಈ ಒಂದು ಜಾಗದಲ್ಲಿ ಒಂದು ಇದು ಶುರು ಆಗಿದೆ. ನೋಡಿ, ಜನ ಎಲ್ಲ ಮತ್ತೆ ಹಿಂದೆ ಹಿಂದೆ ಬರ್ತಾ ಇದ್ದಾರೆ. ಪುನಃ ಜಾಸ್ತಿ ಆಗಿದೆ. ಈಗ ಇಷ್ಟೊತ್ತು ಸ್ವಲ್ಪ ಒಂದು ನೀರೇನಾಗ್ತಾ ಇದ್ರು ಕಂಟ್ರೋಲ್ ಬಂದಿತ್ತು, ಬೆಂಕಿ ಪುನಃ ಜಾಸ್ತಿ ಆಗಿದೆ ನೋಡಿ ಈಗ. ಅಂದ್ರೆ ಈ ಅಗ್ನಿಶಾಮಕ ದಳದ ಒಂದು ವಾಹನ ಇದೆ, ಇದರಲ್ಲಿ ನೀರು ಖಾಲಿ ಆಗಿರ್ತಕ್ಕಂಥದ್ದು. ಜನ ನೀವು ನೋಡ್ತಾ ಇದ್ದೀರಿ BH ರಸ್ತೆಯಲ್ಲಿ ಪಾಪ ನೋಡಿ, ಅವರು ಒಂದು ಕೆಲಸ ಉತ್ತಮವಾದ ಕೆಲಸನ ಮಾಡ್ತಿದ್ದಾರೆ. ನೀರು ಖಾಲಿ ಆದ್ರೆ ಪಾಪ ಅವರಿಗೆ ಅವ್ರೇನು ಮಾಡೋಕ್ಕಾಗತ್ತೆ. ಬಟ್ ಅವರ ಸೇವೆ ನಿಜವಾಗ್ಲೂ ಶ್ಲಾಘನೀಯ ಸೇವೆ ಅಂತಾನೆ ಹೇಳ್ಬೋದು. ಈಗ ಸದ್ಯ ಯಾವ ಕಾರಣಕ್ಕೆ ಬೆಂಕಿ ತಹಬದಿಗೆ ಬರ್ತಾ ಇಲ್ಲ, ಪುನಃ ಈಗ ಹೋಗ್ತಾ ಇದ್ದಾರೆ. ಸಂಪೂರ್ಣವಾಗಿ ಭಸ್ಮ ಆಗಿದೆ ನೋಡಿ, ಏನೂ ಉಳಿದಿಲ್ಲ.
ಈಗಲೂ ಹಿಂಬದಿಯಲ್ಲಿ ಬೆಂಕಿ ಬಹಳಷ್ಟು ಹೊತ್ಕೊಂಡಿದೆ. ಏನು ಉಳಿದಷ್ಟು ಒಂದು ಏನು ಉಳಿಯುತ್ತೆ ಅದನ್ನು ತೆಗಿಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಪಾಪ. ನೋಡಿ, ಅವರು ಇಲ್ಲೆಲ್ಲ ಇರ್ತಕ್ಕಂಥವ್ರು ಏನಪ್ಪ ಗ್ಯಾರೇಜು ಏನೋ ಒಂದು ಮಾಡ್ಕೊಂಡಿರೋರು, ತಮ್ಮ ಹೊಟ್ಟೆಪಾಡಿಗೆ ಏನೋ ಒಂದು ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಈ ಥರ ಆಗುತ್ತೆ ಅಂದರೆ ನೋಡಿ.